ಕೂತ್ಕೊ ಕೂತ್ಕೊಂಬಿಡಿ ಸರ್, ಸರ್ ಕೂತ್ಕೊಂಬಿಡಿ.
ಒಂದೇ ನಿಮಿಷ. ಭಾರತ್ ಮಾತಾ ಕಿ ವಂದೇ. ಓ ಮೈ ಇಂಡಿಯಾ ಟ್ರೇಲರ್ ಮತ್ತು ಹಾಡು ಬಿಡುಗಡೆ ಒಳ್ಳೆ ಪ್ರಯತ್ನ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ಹಾರ್ದಿಕ ಶುಭಕಾಮನೆಗಳು. ನಾನು ಭಾರತದ ಬಗ್ಗೆ ಮಾತಾಡ್ತೇನೆ. ಭಾರತ ಒಂದು ಮಹಾನ್ ದೇಶ. ನಾವೆಲ್ಲರೂ ಭಾರತ್ ಮಾತೆಯ ಮಕ್ಕಳು. ಇದು ನಮ್ಮ ಸೌಭಾಗ್ಯ. ದೇಶ ಎಲ್ಲಕ್ಕಿಂತಲೂ ಮಿಗಿಲು. ದೇಶದ ಸೇವೆಯನ್ನು ಮಾಡಲು ಒಬ್ಬ ವ್ಯಕ್ತಿ ಮಂತ್ರಿಯಾಗಿ ಅಥವಾ ರಾಜಕಾರಣಿಯಾಗಿ ಅಥವಾ ಅಧಿಕಾರಿಯಾಗಿ ಮಾಡಬೇಕಾಗಿಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ತನ್ನ ಕರ್ತವ್ಯವನ್ನು ಹಾಗೂ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಿದರೆ ಅದು ಕೂಡ ದೇಶ ಸೇವೆ ಆಗುತ್ತದೆ. ನನ್ನ ನೋವಿನ ಮಾತನ್ನ ನೀವೆಲ್ಲರೂ ಕಿವಿ ಕೊಟ್ಟು ಕೇಳಿ. ಅದೇನಂದ್ರೆ, ನಮ್ಮ ದೇಶವನ್ನು ರಕ್ಷಿಸಬೇಕಾದ್ರೆ ಪ್ರತಿಯೊಬ್ಬರು ನಮ್ಮ ಸಂಸ್ಕೃತಿನ ಉಳಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲೇಬೇಕು. ನಮ್ಮ ರಾಷ್ಟ್ರದ ಸುಸಂಸ್ಕೃತ ಆಚಾರ ವಿಚಾರಗಳನ್ನು ಉಳಿಸ್ ಬೆಳೆಸಬೇಕಾದುದು ನಮ್ಮದು, ನಿಮ್ಮದು, ನಮ್ಮೆಲ್ಲರದು ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಕೈಗೆ ಕೈ ಜೋಡಿಸಿ ಭಾರತ್ ಮಾತೆಗೆ ಸೇವೆ ಮಾಡೋಣ. ಭಾರತ್ ಮಾತೆಗೆ ಎಲ್ಲಿ ನೋವಾಗದಂತೆ ನಾವು ನಮ್ಮ ಸಂಸ್ಕೃತಿನ ಬೆಳೆಸೋಣ, ಬೆಳೆಸುತ್ತೀವಿ. आज से ग्यारह वर्ष पूर्व हमारे महान आध्यात्मिक भारत देश में कश्मीर में आजादी का जश्न भी दहशत के साये में मनाया जाता था। हमारे महान आध्यात्मिक भारत देश में हम हिंदुओं से यह पूछा जा रहा था कि राम होने का क्या प्रमाण है। कुछ लोग गीता एवं रामायण जैसे पावन ग्रंथों को उपन्यास का दर्जा दे रहे थे, लेकिन अब ये नया भारत है। आज हमारा भारत विश्व की चौथी सबसे बड़ी आर्थिक व्यवस्था बन चुका है और वसुधैव कुटुंबकम के सिद्धांत, एक पृथ्वी एक परिवार एक भविष्य की आवाज को बुलंद करते हुए पूरी दुनिया का मार्गदर्शन कर रहा है। ಆಜಾದಿ ಕಾ ಅಮೃತ್ ಮಹೋತ್ಸವನ ಅರ್ಥಪೂರ್ಣವಾಗಿ ಮಾಡಬೇಕಾದ್ರೆ ಈ ದಿನ ನಾವು ಜಾತಿ ಭೇದ ಎಲ್ಲ ಮರೆತು ನಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡಬೇಕು. ನಮ್ದು ಒಂದೇ ಜಾತಿ, ಮನುಷ್ಯ ಜಾತಿ. ನಮ್ದು ಒಂದೇ ಧರ್ಮ, ಮಾನವೀಯತೆ. ನಮ್ದು ಒಂದೇ ಭಾಷೆ, ಪ್ರೀತಿಯ ಭಾಷೆ. ನಮ್ದು ಒಂದೇ ಪರಿಚಯ, ಭಾರತೀಯ. ನಮ್ದು ಒಂದೇ ಧ್ಯೇಯ, ಭಾರತದ ಪ್ರಗತಿ. ಯಾವ ದಿನ ನಾವು ಸಾಧನೆಯನ್ನು ಪ್ರಗತಿ ಮೂಲಕ ಸಾಧಿಸುತ್ತೀವಿ, ಈ ಭೂಮಿ ಮೇಲೆ ಸ್ವರ್ಗದ ಇನ್ನೊಂದು ಹೆಸರೇ ಭಾರತ್. ಪ್ರೀತಿಯ ಮತ್ತೊಂದು ಹೆಸರೇ ಭಾರತ್. ನನ್ನ ಭಾರತ, ನಿಮ್ಮ ಭಾರತ, ರಾಮನ ಭಾರತ, ಗಾಂಧಿರವ್ರ ಭಾರತ, ಸ್ವಾಮಿ ವಿವೇಕಾನಂದರ ಭಾರತ, ಡಾಕ್ಟರ್ ಅಂಬೇಡ್ಕರ್ ಅವ್ರ ಭಾರತ, ಸರ್ ಎಂ ವಿಶ್ವೇಶ್ವರಯ್ಯ ಅವ್ರ ಭಾರತ, ಸರ್ದಾರ್ ಭಗತ್ ಸಿಂಗ್ ಅವ್ರ ಭಾರತ, ಸುಭಾಷ್ ಚಂದ್ರ ಬೋಸ್ ಅವ್ರ ಭಾರತ, ಸರ್ದಾರ್ ಪಟೇಲ್ ಅವ್ರ ಭಾರತ, ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ ಅವ್ರ ಭಾರತ, ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಭಾರತ, ಅಬ್ದುಲ್ ಕಲಾಂ ಅವ್ರ ಭಾರತ, ಅಭಿನಂದನ್ ವರ್ಧಮಾನ್ ಅವ್ರ ಭಾರತ, ನರೇಂದ್ರ ದಾಮೋದರ ದಾಸ್ ಮೋದಿ ಅವ್ರ ಭಾರತ, ನಮ್ ಎಲ್ಲರ ಭಾರತ. ಜೈ ಭಾರತ.
ಸೈನಿಕ ದೇಶಾಭಿಮಾನದ ಪ್ರತೀಕ. ಊರಿನ ಗುಡಿಯಲ್ಲಿ ದೇವರಿದ್ರೆ ದೇಶದ ಗಡಿಯಲ್ಲಿ ವೀರಿರ್ತಾರೆ. पहलगाम आतंकवादी हमले की जवाबी कार्रवाई ऑपरेशन सिंदूर की सफलता ने प्रत्येक भारतीय को गौरवान्वित किया है। ವೀರ್ ಸೈನಿಕರಿಗೆ ನನ್ನ ನಮನ. ಎಲ್ಲರಿಗೂ ಶುಭವಾಗಲಿ. ಜೈ ಭಾರತ್ ಮಾತೆ, ಜೈ karnataka ಮಾತೆ. ಭಾರತ್ ಮಾತಾ ಕಿ ವಂದೇ, ಗೋ ಮಾತಾ ಕಿ, kannada ಭುವನೇಶ್ವರಿ ತಾಯಿಗೆ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸಮಾರಂಭಕ್ಕೆ ಆಗಮಿಸ್ತಕ್ಕಂಥ ನಮ್ಮ ಹಿರಿಯ ಪ್ರಖ್ಯಾತರಾದಂಥ ಉಮೇಶ್ ಅವ್ರಿಗೆ, ಮಹೇಂದ್ರಜಿಗೆ, ಮತ್ತೆ ಏನು ಚಿತ್ರತಂಡಕ್ಕೆ, ಮತ್ತೆ ಅವರ ಸ್ನೇಹಿತರು ಹಾಸನದಿಂದ ಬಂದರೆ ಅವ್ರಿಗೂ ಶುಭ ಕೋರುತ್ತಾ, ಇವತ್ತು ಏನು ಒಂದು ಸಿನಿಮಾ ಏನ್ ಹೇಳ್ತಾರಲ್ಲ, ನಮ್ಮ ಸ್ವತಂತ್ರ ದಿನಾಚರಣೆ ಬಂದ್ರೆ ಈ ತರದ್ದು ಒಂದು ಯಾವ್ದಾದ್ರು ಒಂದು ಒಳ್ಳೆ ವಿಷಯಗಳು ನಮ್ಗೆ ಕಾಣ್ಬೇಕು. ಸೊ ನನಗನ್ಸುತ್ತೆ ಈಗ ಹೆಚ್ಚು ಕಮ್ಮಿ ಜೂನ್ ಕೊನೆ ದಿನ ಇದ್ದೀವಿ, ಜುಲೈ ಬರ್ತಾ ಇದೆ. ಆಗಸ್ಟ್ ಸಮಯಕ್ಕೆ ಇನ್ನು ಚಿತ್ರತಂಡ ಒಳ್ಳೆ ಪ್ಲಾನ್ ಮಾಡ್ಕೊಂಡ್ರೆ ಆ ಸಿನಿಮಾನ ಅವತ್ತು ಇದನ್ನ ಪ್ರದರ್ಶನ ಮಾಡಿದ್ರೆ ಚೆನ್ನಾಗಿರುತ್ತೆ. ಓ ನನ್ನ ಭಾರತಾಂಬೆ ಅಂದ್ರೆ ಅವತ್ತು ಆಗಸ್ಟ್ ಹದಿನೈದು ಈ ಭಾರತಾಂಬೆಯ ಬಗ್ಗೆ ಬಹಳಷ್ಟು ಹೆಚ್ಚಿನ ಏನಂದ್ರೆ ಉತ್ಸಾಹ, ಪ್ರೀತಿ, ದೇಶಭಕ್ತಿ ಇವೆಲ್ಲ ಎಲ್ಲ ಮನುಷ್ಯನ ನೂರ ನಲವತ್ತು ಕೋಟಿ ಜನರಲ್ಲಿ ಕಣ ಕಣದಲ್ಲಿ ಅದು ಆಕ್ಚುಲಿ ಅದು ಒಂಥರ ಪುಳಕಿತಗೊಳ್ಳುತ್ತದೆ ಯಾವಾಗ ಆಗಸ್ಟ್ ಹದಿನೈದರಲ್ಲಿ. ಕಾರಣ ಏನಂದ್ರೆ ಸೊ ನಮ್ಮ ದೇಶದಲ್ಲಿ ಸರ್ವವೂ ಇದೆ, ಎಲ್ಲವೂ ಇದೆ, ಎಲ್ಲರೂ ಇದ್ದಾರೆ. ಆ ಇರೋದನ್ನ ನಮ್ಮ ಏನ್ ರಾಜೇಶ್ ಕೃಷ್ಣನ್ ಅವರು ಆ ಹಾಡುಗಳನ್ನ ಸಮಾಜಶಾಸ್ತ್ರ ನಾವು ನನ್ಗೊತ್ತಿರೋ ಪ್ರಕಾರ ನಮ್ಮ ಲೋಕೇಶ್ ಅವರು ಮತ್ತೆ ಅವ್ರ ಶ್ರೀಮತಿ ಅರ್ಪಿಸಿ ಈ ಸಿನಿಮಾ ಮಾಡ್ತಾ ಇದ್ದಕ್ಕೆ ಅವ್ರು ಫಸ್ಟ್ ಕೃತಜ್ಞತೆ ಹೇಳ್ತಾ, ಧರಣಿ ಅವರು ಹೇಳಿದ್ರಲ್ಲ ಅದರಲ್ಲಿ ಬಹಳ ಅಚ್ಚುಕಟ್ಟಾಗಿ ಎಲ್ಲಿ ಎಷ್ಟು ಬೇಕೋ ಅಷ್ಟೇ ಒಂದು ಹೆಚ್ಚಿನ ಅವ್ರು ನಟನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಒಂದು ಸಿನಿಮಾ ಅಲ್ಲಿ ನಮ್ಮ krishnamurthy ಅವರು ನನಗೆ ಹೆಚ್ಚು ಕಮ್ಮಿ ಎರಡ್ ಸಾವಿರದ ಹದಿನಾಲ್ಕರಿಂದ ನಮ್ಮ ಸಿನಿಮಾ ಯೂನಿಟ್ ಅಲ್ಲಿ ಪತ್ರಿಕೆಗಳಲ್ಲಿ ಬಹಳ ವರ್ಷ ಕೆಲಸಗಳು ಮಾಡ್ಕೊಂಡು, ಯಾಕಂದ್ರೆ ಅವ್ರ ಪದಗಳ ವಿಂಗಡಣೆ ಹೆಂಗಿರುತ್ತೆ ಅಂದ್ರೆ ಸ್ಪಷ್ಟತೆ ಇರುತ್ತೆ. ಎಲ್ಲಿ ಶಾರ್ಪ್ ಆಗಿರ್ಬೇಕು ಅದು ಶಾರ್ಪ್ ಆಗಿರುತ್ತೆ, ಎಲ್ಲಿ ಸ್ಲೋ ಆಗಿರುತ್ತೋ ಅದು ಸ್ಲೋ ಆಗಿರುತ್ತೆ, ಎಲ್ಲಿ ತಿಳಿ ಹೇಳ್ಬೇಕು ಆ ಥರ ಹೇಳ್ತಾರೆ. ಬಟ್ ಅವರ ಒಂದು ಆ ಕವನಗಳಿದೆಯಲ್ಲ, ಆ kannada ನುಡಿಗಳು ಅಷ್ಟೊಂದು ಅಚ್ಚುಕಟ್ಟಾಗಿರುತ್ತೆ. ಯಾಕಂದ್ರೆ ನನ್ನ ಜೊತೆ ಬಹಳಷ್ಟು ನನ್ನ ಪತ್ರಿಕೆಯಲ್ಲೂ ಬಹಳ ವರ್ಕ್ ಮಾಡಿದ್ದಾರೆ, ಬಹಳ ಬಹಳಷ್ಟು ಜನ ನನ್ನ ಪ್ರಶಂಸೆಗಳು ಮಾಡಿದ್ದಾರೆ. ಅವರು ಆ ಪದಗಳು ಕೂಡ ಚೆನ್ನಾಗಿದೆ ಅಂತ. ಯಾಕಂದ್ರೆ ನಮ್ಮ ರಾಜೇಶ್ ಕೃಷ್ಣನ್ ಅವರು ಈ ಒಂದು ಹಾಡನ್ನ ನನ್ಗೊತ್ತಿರೋ ಪ್ರಕಾರ ಇಷ್ಟು ಎಂಟು ಒಂಬತ್ತು ಹತ್ತು ನಿಮಿಷವರೆಗೂ ಹಾಡಿದ್ದಾರೆ. ಆ ಹಾಡಲ್ಲಿ ಒಂದು ಸಮಾಜಶಾಸ್ತ್ರ ಮತ್ತೆ ನಮ್ಮ ಸಮಾಜ, ನಮ್ಮ ಭಾರತ ಅಷ್ಟು ಅದ್ರಲ್ಲಿ ತೋರಿಸ್ಬಿಟ್ಟಿದ್ದಾರೆ. ಖಂಡಿತವಾಗಿ ಇದೊಂದು ಒಳ್ಳೆ ಒಂದು ಪ್ರಯತ್ನ. ಬಟ್ ಈ ಪ್ರಯತ್ನಕ್ಕೆ ಓ ಮೈ ಇಂಡಿಯಾ, ಓ ನನ್ನ ಭಾರತಾಂಬೆ. ಸೊ ಈ ಒಂದು ಕೆಲಸಕ್ಕೆ ಅವರಿಗೆ ಅಭಿನಂದಿಸುತ್ತಾ ಅವರ ಈ ಒಂದು ಪ್ರಯತ್ನ ಶುಭವಾಗಲಿ, ಜಯವಾಗಲಿ, ವಿಜಯವಾಗಲಿ. ಮತ್ತೆ ನಿರೂಪಣೆ ಮಾಡ್ತಾ ದೀಕ್ಷಾ ಪೂಜಾ ಅವರಿಗೆ ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಿರೂಪಣೆ ಮಾಡಿ ಅವರು ವಂದಿಸುತ್ತಾ, ಮತ್ತೆ ನಮ್ಮ ಮೀಡಿಯಾ ಮಿತ್ರರು ಬಹಳಷ್ಟು ಜನ ಬಂದಿದ್ದಾರಲ್ಲ, ನನ್ನ ಪರಿಚಯಸ್ಥರೇ ಅವ್ರಿಗೂ. ಸೊ ಈ ಒಂದು ವಿಷಯನ ಎಲ್ಲರಿಗೂ ತಲುಪ್ಸೋದು ತಲುಪಿಸಿ, ಅದ್ರ ಜೊತೆಗೆ ಆದಷ್ಟು ನಮ್ಮ ಕಪಿಲ್ ಮಾಸ್ಟರ್ ಇಲ್ಲೇ ಇದ್ದಾರೆ, ಒಂದು ಆಡಿಯೋ ಸಂಸ್ಥೆಯಲ್ಲಿ ಹಾಡನ್ನ ರೆಗ್ಯುಲರ್ ಆಗಿ ಒಂದು ಹೆಚ್ಚಿಲಿ ಆ ಪ್ಲೇ ಆಗೋ ತರ ಮಾಡಿ. ಏನಕ್ಕೆ ಈ ಎಲ್ಲಾ ಅಂಶಗಳು ಅದ್ರಲ್ಲಿ ಇದೆ, ಅಡಗಿದೆ. ಅದು ನೋಡ್ತಾ ಇದ್ರೆ ಅರ್ಥ ಮಾಡ್ಕೋಬಹುದು. ಅದರಿಂದ ಒಂದು ಆಡಿಯೋ ಕಂಪ್ನಿಗಳಲ್ಲಿ ಮಾತಾಡಿ ಈಗ್ಲೇನೆ ಅವರು ಮಾತಾಡಿ ಕೊಟ್ರೆ ಒಳ್ಳೇದು. ಆಗಸ್ಟ್ ಹದಿನೈದು ವರ್ಷದಲ್ಲಿ ಇನ್ನಷ್ಟು ಓ ಮೈ ಇಂಡಿಯಾ ಅನ್ನೋದು ಓ ನನ್ನ ಭಾರತಾಂಬೆ ಆಗಿ ಎಲ್ಲರಿಗೂ ಆ ಕಿವಿಯಲ್ಲಿ ಇಂಪಾಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ಒಳ್ಳೇದಾಗಲಿ. ಜೈ ಹಿಂದ್, ಜೈ karnataka.
ನಮಸ್ಕಾರ. ಇವತ್ತೊಂದು ಬಹಳ ವಿಶೇಷವಾದ ದಿನ ಅಂತ ನಮಗೆ ಅನಿಸ್ತಾ ಇದೆ. ಕಾರಣ ಇಷ್ಟೇ, ಲೋಕೇಶ್ ಅವರು ಮತ್ತು ನಾನು ಅವರ ಒಡನಾಟ ಸುಮಾರು ಇಪ್ಪತ್ತು ವರ್ಷಗಳ ಒಡನಾಟ. ಒಬ್ಬ ಉಪನ್ಯಾಸಕನಾಗಿ ಇವತ್ತು ಒಬ್ಬ ನಟನಾಗಿ ನೋಡ್ತಕ್ಕಂಥ ಅವಕಾಶ ನನಗೆ ಒಂಥರ ಭಾಳ ಭಾವನಾಗ್ತಾ ಇದೆ. ಭಾಳ ಸರಳ ವ್ಯಕ್ತಿ, ಸೌಜನ್ಯ ಇತ್ತು. ನಮ್ಮ ಕಾಲೇಜಿನಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಅತ್ಯುತ್ತಮ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸಿ ಸಾಂಸ್ಕೃತಿಕ ರಂಗಗಳಲ್ಲಿ ಅನೇಕ ವಿದ್ಯಾರ್ಥಿಗಳನ್ನ ಪೋಷಿಸಿದಂಥ ಮಹಾನ್ ವ್ಯಕ್ತಿ. ಇವತ್ತು ಅವರ ಕಲೆಯನ್ನು ನೋಡಿದ್ವಿ, ಹಾಡುಗಳನ್ನು ಕೇಳಿದ್ವಿ. ಕೇಳಿದಾಗ ಎಂಥ ಒಂದು ನಟನೆ ಅಥವಾ ಆ್ಯಕ್ಟ್ ಮಾಡೋದು ಎಲ್ರಿಗೂ ಬರಲ್ಲ, ನಾನು ಮಾಡೋದು ಖಂಡಿತ ಆಗೋದಿಲ್ಲ. ಲೋಕೇಶ್ ಅವರಂಥ ಅಭಿನಯ ಇತ್ತು ಅನ್ನೋದು ಹೇಗೆ ನನಗೆ ಒಂಥರ ಊಹಿಸಲಿಕ್ಕೆ ಅಸಾಧ್ಯ. ಅಂಥ ಲೋಕೇಶ್ ಅವರು ಇವತ್ತು rathandev ಆಗಿದ್ದಾರೆ. ಅವರ ಶೀರ್ಷಿಕೆ ಹಾಡು ತುಂಬ ಚೆನ್ನಾಗಿ ಮೂಡಿದೆ. ದೇಶ ಪ್ರೇಮವನ್ನು, ದೇಶದ ಸಂಸ್ಕೃತಿಯನ್ನು, ದೇಶದ ಪ್ರಗತಿಯ ಬಗ್ಗೆ ಎಲ್ಲವನ್ನ ಬಿಂಬಿಸ್ತಕ್ಕಂಥ ಹಾಡು ಅತ್ಯುತ್ತಮವಾಗಿ ಮೂಡಿಬಂದಿದೆ. ಇವರ ಚಿತ್ರ ತುಂಬ ಯಶಸ್ವಿಯನ್ನು ಹಾದಿಯತ್ತ ಖಂಡಿತ ಸಾಗುತ್ತೆ ಅಂತಕ್ಕಂಥ ಆಶಯವನ್ನು ನಾವೆಲ್ಲ ಹೊಂದಿದ್ದೇವೆ. ಅವರ ಇಡೀ ಚಿತ್ರತಂಡಕ್ಕೆ, ಅವರ ಕುಟುಂಬಕ್ಕೆ, ಮತ್ತಿಲ್ಲಿ ಹಾಸನದ ಬಳಗ ಸಾಕಷ್ಟು ಜನ ಬಂದಿದ್ದಾರೆ. ರಾಷ್ಟ್ರ ಇಲಾಖೆಯ ಎಲ್ಲ ಅನೇಕರು ಬಂದಿದ್ದಾರೆ. ಹಾಸನ ಜಿಲ್ಲೆಯ ಜನತೆಗೆ ಅವರ ಕೊಡುಗೆ ಇನ್ನೂ ಅತ್ಯುತ್ತಮವಾಗಿ ಮೂಡಿಬರಲಿ, ಅವರ ಚಿತ್ರ ಯಶಸ್ಸಿನ ಹಾದಿಯತ್ತ ಸಾಗಲಿ ಅಂತ ಆಶಿಸುತ್ತಾ ಈ ಶುಭ ಸಂದರ್ಭದಲ್ಲಿ ನಿಮ್ಮ ಜೊತೆ ಕಲಾವಿದನ ಬಗ್ಗೆ ನಾನು ಮಾತನಾಡಲಿಕ್ಕೆ ಹೆಚ್ಚು ಹೋಗೋದಿಲ್ಲ. ಅವರ ಚಿತ್ರ ಇನ್ನೂ ಉತ್ತಮಕ್ಕೆ ಸಾಗುತ್ತೆ ಅಂತಕ್ಕಂಥ ಅಭಿನಂದನಾ ಮಾತುಗಳನ್ನು ಆಡ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.
Thank you sir.
ಎರಡು ಮಾತು.
ಎಲ್ರಿಗೂ ನಮಸ್ಕಾರ. Firstly I thank for director and producer sir. ನನಗೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಈ ಮೂವಿಲಿ ಆ್ಯಕ್ಟ್ ಮಾಡೋದಕ್ಕೆ. ಈ ಅವಕಾಶ ಸಿಗೋದಕ್ಕೆ ಕಪಿಲ್ ಸರ್ ಅವ್ರ ಕಾರಣ. ಅವ್ರಿಗೊಂದು ಸ್ಪೆಷಲ್ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಓ ಮೈ ಇಂಡಿಯಾ ಟೈಟಲ್ ಹೇಳೋ ರೀತಿ ಇದು ಇಂಡಿಯಾ ಬೇಸ್ಡ್ ಸಬ್ಜೆಕ್ಟ್. ಅದ್ರಲ್ಲಿ ನನ್ನ ಕ್ಯಾರೆಕ್ಟರ್ ಬಂದು ಒಂದು ಟೀಚರ್ ಕ್ಯಾರೆಕ್ಟರ್. ಕ್ಯಾರೆಕ್ಟರ್ ತುಂಬಾ ಮೆಚುರಿಟಿ ಇರುವಂಥ ಕ್ಯಾರೆಕ್ಟರ್, ಹೋಮ್ಲಿ ಕ್ಯಾರೆಕ್ಟರ್, ತುಂಬ ಚೆನ್ನಾಗಿದೆ. ನಾನು ಒಂದಷ್ಟು ಮೂವೀಸ್ಗಳು ಮಾಡಿದ್ದೀನಿ ಮುಂಚೆ, ಕಾದಲ್, ಅಮಾವಾಸ್ಯೆ, ಗಡಿ, ಶಿವ, ಹಾಸನಾಂಬೆ, ಕಬ್ಬಾಳಮ್ಮ, ಅಹಲ್ಯಾದೇವಿ ಅಂತ. ಬಟ್ ಯಾವುದು ಬ್ರೇಕ್ ಸಿಕ್ಕಿಲ್ಲ ನನ್ಗೆ. ಈ ಮೂವಿ ಬ್ರೇಕ್ ಸಿಗುತ್ತೆ ಅನ್ನೋ ಹೋಪ್ಸ್ ನನಗಿದೆ. ಏಕೆಂದರೆ ಓ ಮೈ ಇಂಡಿಯಾ ಈ ಸ್ಟೋರಿ ಕೇಳಿದಾಗಲೇ ನಂಗೆ ತುಂಬಾ ಖುಷಿ ಆಯಿತು. ಸ್ಟೋರಿ ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ರಿಗೂ ಒಂದು ಆಸೆ ಇರುತ್ತೆ, ಓ ಮೈ ಇಂಡಿಯಾ, ಇಂಡಿಯಾ ಬಗ್ಗೆ ಸಬ್ಜೆಕ್ಟ್ ಸಿಗಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಒಂದು ದೇಶದಲ್ಲಿ ಹುಟ್ಟಿರೋರಿಗೆ. ನನ್ಗೆ ಈ ಅವಕಾಶ ಸಿಕ್ಕಿದೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಹಾರೈಕೆ, ಪ್ರೋತ್ಸಾಹ ಸದಾ ನನ್ನ ಮೇಲೆ ಇರಲಿ ಹಾಗೂ ನಮ್ಮ ಚಿತ್ರತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you so much.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.